ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಸಂತತಿ ಸಮಸ್ಯೆ, ವಾದ ವಿವಾದ, ಹಣದ ಸಮಸ್ಯೆ, ಮೇಲಿಂದ ಮೇಲೆ ಅನಾಹುತ, ವಿನಾಕಾರಣ ಒಬ್ಬ ವ್ಯಕ್ತಿಯ ಮೇಲೆ ಶತ್ರುತ್ವವನ್ನು ಕಟ್ಟಿಕೊಳ್ಳೋದು, ಇವೆಲ್ಲ ಪಿತೃದೋಷದ ಲಕ್ಷಣಗಳು. ಪಿತೃಗಳು ಅಂದರೆ ತೀರಿ ಹೋದ ಹಿರಿಯರು. ಕೆಲವರು ಆಕಸ್ಮಿಕ ಮರಣವನ್ನು ಹೊಂದಿರ್ತಾರೆ, ಅನಾಹುತ, ಆತ್ಮಹತ್ಯೆ ಅಥವಾ ಯಾರಿಂದಲೂ ಜೀವಹಾನಿಗೆ ಒಳಗಾಗಿರ್ತಾರೆ. ಇಂಥವರ ಆತ್ಮ ಮನೆಯಲ್ಲಿರೋರಿಗೆ ಕಾಟವನ್ನು ಕೊಡ್ತಾ ಇರುತ್ತೆ. ಇದಷ್ಟೇ ಅಲ್ಲದೆ ಮನೆಯ ಹಿರಿಯರ ತಿಥಿಗೆ ನೈವೇದ್ಯವನ್ನು ಇಡದೇ ಇರೋದು, ಶಾಂತಿ ಮಾಡದೇ ಇರೋದು, ಇವುಗಳಿಂದ ಕೂಡ ಮನೆಯವರಿಗೆ ಉಂಟಾಗುವ ತೊಂದರೆಗೆ ಮತ್ತು ದೋಷಕ್ಕೆ ಪಿತೃದೋಷ ಅಂತಾರೆ. ಈ ದೋಷದಿಂದ ಮಕ್ಕಳ ಮದುವೆಯ ಸಮಸ್ಯೆ ಆಗ್ತದೆ, ಸಂತತಿ ಸಮಸ್ಯೆ, ಹಣದ ಅಸ್ಥಿರತೆ ಆಗೋದು, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಮನೆಯವರಿಗೆ ಆಕ್ಸಿಡೆಂಟ್ ಆಗೋದು ಅಥವಾ ಮನೆಯಲ್ಲಿ ಜಗಳ ಆಗೋದು, ಇವೆಲ್ಲ ಘಟಿಸ್ತಾ ಇರುತ್ತವೆ. ದಿನಾಲೂ ಮಧ್ಯಾಹ್ನ 12 ಗಂಟೆಗೆ ಕಾಗೆಗೆ ಅನ್ನ ಹಾಕೋದ್ರಿಂದ ಕ್ರಮೇಣವಾಗಿ ಈ ದೋಷ ಕಡಿಮೆ ಆಗುತ್ತದೆ. ಇವತ್ತಿನ ಎಪಿಸೋಡ್ನಲ್ಲಿ ಪಿತೃದೋಷ ನಿವಾರಣೆಗೆ 3 ಉಪಾಯಗಳನ್ನು ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀವು ಕೂಡ ಈ ಸಮಸ್ಯೆಗಳಿಂದ ಹೋಗ್ತಾ ಇದ್ದರೆ, ಈ ಸಮಸ್ಯೆಗಳನ್ನು ಎದುರು ಮಾಡ್ತಾ ಇದ್ದರೆ ಈ ಉಪಾಯಗಳನ್ನು ನೀವು ಮಾಡಿ. ಮೊದಲನೆಯ ಉಪಾಯ, ಚತುರ್ದಶಿಯ ದಿವಸ ಪಿತೃಗಳ ಹೆಸರಿನಲ್ಲಿ ಒಂದು ಕಲಶವನ್ನು ತುಂಬಿಡಬೇಕು. ಒಂದು ಪ್ಲೇಟ್ನಲ್ಲಿ ಸ್ವಸ್ತಿಕವನ್ನು ತೆಗೆದು ಈ ಕಲಶವನ್ನು ತುಂಬಿಡಬೇಕು. ಚತುರ್ದಶಿಗೆ ಈ ಕಲಶವನ್ನು ತುಂಬಿಟ್ಟು ಬಿದಿಗೆಗೆ ಅಂದರೆ ಅಮಾವಾಸ್ಯೆಯ ಮೊದಲನೇ ದಿವಸ ಕಲಶವನ್ನು ತುಂಬಿಟ್ಟು ಅಮಾವಾಸ್ಯೆಯ ಮೂರನೇ ದಿವಸ ಈ ಕಲಶವನ್ನು ವಿಸರ್ಜನೆ ಮಾಡಬೇಕು, ಅಂದರೆ ತೆಗಿಬೇಕು. ಇಲ್ಲ ಅಂದರೆ ಶಾಶ್ವತ ರೂಪದಲ್ಲಿ ನೀವು ಈ ಕಲಶವನ್ನು ಇಟ್ಟರೂ ನಡೆಯುತ್ತದೆ. ಮೇಲಿಂದ ಮೇಲೆ ನೀರು ಅಷ್ಟು ಬದಲಾಯಿಸಿ. ಇನ್ನು ಎರಡನೇದಾಗಿ ಬಿಳಿಯ ವಸ್ತುಗಳನ್ನು ಅಂದರೆ ರವೆ, ಸಕ್ಕರೆ, ತುಪ್ಪ, ಹಾಲು ಇವುಗಳ ಜೊತೆ ಕರುವಿನ ಜೊತೆ ಇರುವಂತಹ ಆಕಳಿನ ಮೂರ್ತಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಈ ದಾನವನ್ನು ಮಾಡುವಾಗ ಬ್ರಾಹ್ಮಣರಿಂದ ಪಿತೃದೋಷ ನಿವಾರಣೆಯ ಸ್ತೋತ್ರವನ್ನು ಪಠಿಸಲಿಕ್ಕೆ ಅವರಿಗೆ ವಿನಂತಿಯನ್ನು ಮಾಡ್ಕೋಬೇಕು. ಇದರಿಂದ ಕೂಡ ಪಿತೃದೋಷ ಕಡಿಮೆಯಾಗುತ್ತದೆ. ಮತ್ತು ಮೂರನೇದಾಗಿ ಅಮಾವಾಸ್ಯೆಯ ದಿವಸ ಮಧ್ಯಾಹ್ನ 12 ಗಂಟೆಗೆ ಉಪ್ಪಿಲ್ಲದ ಅನ್ನದ 3 ಉಂಡೆಯನ್ನು ಮಾಡಿ ಒಂದನ್ನು ದಕ್ಷಿಣ ದಿಕ್ಕಿಗೆ ಕಾಗೆಗೆ ತಿನ್ನಲು ಇಡಿ. ಎರಡನೇ ಉಂಡೆಯನ್ನು ಬೆಂಕಿಯ ಕಿಚ್ಚಿನ ಮೇಲೆ ಪಿತೃದೇವಾಯ ನಮಃ ಈ ಮಂತ್ರವನ್ನು ಜಪಿಸುತ್ತಾ ಬೆಂಕಿಯ ಕಿಚ್ಚಿನ ಮೇಲೆ ಎರಡನೇ ಉಂಡೆಯನ್ನು ಹಾಕಬೇಕು. ಮೂರನೇ ಉಂಡೆಯನ್ನು ಆಕಳಿಗೆ ಕೊಡಬೇಕು. ಈ 3 ಉಪಾಯಗಳ ಜೊತೆಗೆ ನಿತ್ಯ pitrustuti ಯನ್ನು ಪಠಿಸಿ. ಪಿತೃಸ್ತೋತ್ರದ PDFನ್ನು ತೆಗೆದು ಅದರ ಪಠಣೆಯನ್ನು ದಕ್ಷಿಣದ ಕಡೆಗೆ ಮುಖವನ್ನು ಮಾಡಿ ಕುಳಿತು ಪಠಿಸಬೇಕು. ಈ ಉಪಾಯಗಳಿಂದ ಕ್ರಮೇಣವಾಗಿ ಪಿತೃದೋಷ ಕಡಿಮೆಯಾಗುತ್ತದೆ. ನಿಮ್ಮ ಸಮಸ್ಯೆಗಳು ಕಡಿಮೆಯಾಗುತ್ತಾ ಬರುತ್ತವೆ. ಶುಭವಾಗಲಿ. Bye, take care.